ಎಲ್ರಿಗೂ ನಮಸ್ಕಾರ. ಫಸ್ಟ್ ತುಂಬಾ ತುಂಬಾ ಖುಷಿ ಆಗ್ತಿದೆ ಬೆಂಗಳೂರಿಗೆ ಬಂದು after very very long. And media ಕಡೆಯಿಂದ ಬಂದಿರೋರು ಎಲ್ರಿಗೂ, ಹಾಗೆ ಇಲ್ಲಿರೋರು ಎಲ್ರಿಗೂ, ಎವ್ರಿಬಡಿ ವಾಚಿಂಗ್ this. ನನ್ನ ನಾಲ್ಕನೇ ಚಿತ್ರ, ನನ್ನ ಫೋರ್ತ್ ಕನ್ನಡ ಫಿಲ್ಮ್. ಇಲ್ಲಿವರೆಗೂ ನೀವು ಕೊಟ್ಟಿರೋ ಸಪೋರ್ಟ್, I think ಪ್ರತಿಯೊಬ್ರು ಸ್ಯಾಂಡಲ್ವುಡ್ ಅಂದ್ರೇನೆ ಸಿಲ್ವರ್ ಸ್ಪೂನ್ ಅನ್ಸುತ್ತೆ, because ಇಲ್ಲಿಂದ I started dreaming and ನೀವು ಹಂಗೆ ಕರ್ಕೊಂಡು ಹೋದ್ರಿ ನನ್ನ. ಬಟ್ ಫೈನಲಿ ನಮ್ಮ ಸಿನಿಮಾ ಆಕ್ಚುಲಿ ಯಾವಾಗಲೂ ರಿಲೀಸ್ ಆಯ್ತು, ರಿಲೀಸ್ ಆಗ್ಬೇಕಿತ್ತು. ಜೂನಿಯರ್ ಟೈಮ್ ಅಂದ್ರೆ ನಾನು ಫಸ್ಟ್ ಇಯರ್ ಆಫ್ ಮೆಡಿಸಿನ್ ಅಲ್ಲಿ ಇದ್ದಾಗ ಸೈನ್ ಮಾಡಿದ್ವಿ. ಇವಾಗ ನಾನು ಡಾಕ್ಟರ್ ಆಗೋಗಿದ್ದೀನಿ. But the wait was for the best reason. ನಾನು ಸ್ಟಾರ್ಟ್ ಮಾಡಿದಾಗ I think ನನಗೆ ಜ್ಞಾಪಕ ಇದೆ, it was such a big cast and such a big team. ಅವಾಗ ಆಕ್ಚುಲಿ DSP ಅವ್ರನ್ನ ಭೇಟಿನೂ ಆಗಿಲ್ಲ ನಾನು. ಒಂದು ಈಶಾ ಫೌಂಡೇಶನ್ ಅಲ್ಲಿ is a junior film hero ಅಂತ ರೆಕಗ್ನೈಸ್ ಮಾಡಿದ್ರು ನನ್ನ. So it was huge for me. And ಈ ಎಕ್ಸ್ಪೀರಿಯನ್ಸ್ ನನಗೆ, I don't know if I able to put it well in words, but ಪ್ರತಿಯೊಂದು ದಿವಸ ನಾವು ಶೂಟ್ ಮಾಡಿದ್ದು I still have it in my head. It was a very very good experience. And ನಮ್ಮ ಡೈರೆಕ್ಟರ್ ಅವ್ರ ಬಗ್ಗೆ ಹೇಳಬೇಕು, ರಾಧಾಕೃಷ್ಣ ಅವರು very very soft, silent person. ನಂಗೆ ಅನ್ಸುತ್ತೆ ಸೈಲೆಂಟ್ ಆಗಿದ್ದಾಗಲೇ ಅವರ ಡೀಪ್ ಎಮೋಷನ್ಸ್ ಇರುತ್ತೆ. And please every 6 months ನಮ್ಗೊಂದು ಸಿನಿಮಾ ಕೊಡಿ ಈ kannada industry, because you are that beautiful with storytelling, and I genuinely, genuinely mean it. ನನಗಿನ್ನ ನಾವು ಎಷ್ಟೊಂದು, I think ಪ್ರತಿಯೊಂದು ಸತಿ used I don't know, you get to different layers in cinema. ಇವಾಗ ನಂಗೆ ಅರ್ಥ ಆಯ್ತು ಏನಕ್ಕೆ ಅಪ್ಪು ಸರ್ ನಿಮ್ಮನ್ನ ಅಷ್ಟು ಇಷ್ಟಪಟ್ರು ಅಂತ. You used to say that a lot. And Ravi sir, ನಾವು ಫೈನಲಿ, I think ನಾನು ಆ ಟೈಮಲ್ಲಿ ಇದ್ದಿದ್ರೆ ನಾನು ನಿಮ್ ಹೀರೋನ್ ಆಗ್ತಾ ಇದ್ದೆ ಏನಕ್ಕೆ. ಬಟ್ ಇವಾಗ I'm at least happy ನನಗೆ ಆಪರ್ಚುನಿಟಿ ಬಂತು ನಿಮ್ ಸಿನಿಮಾ ಇರಕ್ಕೆ. ಅಂಡ್ ಪ್ರಾಪರ್ ಕ್ಲಾಸ್, because ಎಲ್ಲಿ ಹೋದ್ರು, ಬಾಂಬೆ ಅಲ್ಲೂ ಕೂಡ all the ladies are all like, "Ravi sir launched us, Ravi sir launched us, Ravi sir songs" ಅಂತ. So I'm so so happy, sir, that at least I could be a part of this film. Genelia ma'am, the sweetest, honestly, I think the most genuine. You also made me half vegan in the process. But ತುಂಬಾ ಖುಷಿ ಆಯ್ತು ಮ್ಯಾಮ್ that ನೀವು ಈ ಸಿನಿಮಾ ಚೂಸ್ ಮಾಡಿದ್ರಿ, ನಿಮ್ಮ ಗ್ಯಾಪ್ ಅದ ನಂತರ ಟು ಕಮ್ ಬ್ಯಾಕ್. ಅಂಡ್ ಈ ಸಿನಿಮಾದಲ್ಲಿ ನಿಮ್ ಬೇರೆ ಶೇಡ್ ಇತ್ತು. There's a complete different Genelia ma'am, and that was really inspiring for me, because people used to be like, I could only do bubbly roles, and then when I saw you do this, I was like, damn. So thank you, ma'am, for all the fun on set.
Shivanna, ಯಾವತ್ತಿದ್ರು ನಿಮ್ಮ ಎನರ್ಜಿ ದೃಷ್ಟಿ ತಾಕದೇ ಇರಲಿಲ್ಲ. ಈಗಲೇ ಒಂದ್ ನಾಲ್ಕೈದು ದೃಷ್ಟಿ ಬರ್ಬೇಕು, ಯಾರು ಕಣ್ಣು ಹಾಕಿದ್ದು. ಸೊ ನಿಮ್ಮ ಎನರ್ಜಿ ನಮ್ಮೆಲ್ಲರಿಗೂ ಇಷ್ಟವಾಗಿರುವಂತದ್ದು, ನಿಮ್ಮ ಡಾನ್ಸ್ ಅಂತೂ ನಮ್ಮೆಲ್ಲರಿಗೂ ಪ್ರಿಯವಾಗಿರುವಂತದ್ದು. ಸೊ ನೀವು ಸೀನಿಯರ್ ಆದ್ರೆ ಇದೇ ವಿಷಯದ ಜೂನಿಯರ್ ಅನ್ಸುತ್ತೆ ಶಿವಣ್ಣ, ಎನರ್ಜಿ ವಿಷಯದಲ್ಲೂ ಡಾನ್ಸ್ ವಿಷಯದಲ್ಲೂ, ಹೌದಲ್ವಾ?
ಆಕ್ಚುಲಿ ಅವರು ಜೂನಿಯರ್ ಅಲ್ಲ, ಸೂಪರ್ ಸೀನಿಯರ್. ನಾನು ಪ್ರಾಮಿಸ್ ಆಗಿ ರೀಸೆಂಟ್ ಡೇಸ್ ಅಲ್ಲಿ ನಾನು ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್. ಅವ್ರ ಡ್ಯಾನ್ಸ್ ಇರ್ಬೋದು, ಶ್ರೀದೇವಿ ಅವರು, ಇಬ್ಬರದ್ದು ತುಂಬಾ ದೊಡ್ಡ ಫ್ಯಾನ್. ಅದಾದ್ಮೇಲೆ ರಿಯಲ್ ಆಗಿ ಫ್ಯಾಂಟಾಸ್ಟಿಕ್ ಡ್ಯಾನ್ಸ್ ನೋಡಿ Sreeleela. ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ watch dance, way she dances, ಆಮೇಲೆ ಎಂಜಾಯ್ ಮಾಡ್ತಾರೆ ಅಂಡ್ ನೋಡೋಕೆ ಒಂದು ಮಜಾ ಇರುತ್ತೆ. ಅವ್ರ ಎಕ್ಸ್ಪ್ರೆಷನ್ ಇರ್ಬೋದು, ಮೂಮೆಂಟ್ಸ್ ಇರ್ಬೋದು, ಗ್ರೇಸ್ ಇರ್ಬೋದು. I think you are fantastic. And same time Kireeti ಅಷ್ಟೇ, boy is amazing actually.
ಅವ್ನು ಹೇಳ್ರ ಫಸ್ಟ್ ಬಿಟ್ಟು ಅಂತ ಹೇಳ್ಬಿಟ್ಟು.
Not now, ಅವಾಗ ನೋಡಿದ್ದು ಒಂದು wedding card, sister wedding card, ಒಂದು ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿದ್ರು. ಅವಾಗ I thought another promising dance is coming. I think it's very fantastic. And ಆ trailer, teasers, dance moves ನೋಡ್ಬೇಕಾದ್ರೆ I think it's very promising. I feel that ನಾನು ಅಪ್ಪುನೇ ನೋಡಿದಂಗೆ ಆಗುತ್ತೆ. ಅವರ ನಿಜವಾಗ್ಲೂ ನಾವು ಜೂನಿಯರ್ ಅಂತ ಕರೆಯಕ್ಕಾಗಲ್ಲ, ಅವರೆಲ್ಲ ಸೂಪರ್ ಸೀನಿಯರ್ ಆಗಿದ್ದಾರೆ ಅವರೆಲ್ಲರೂ. I think it's so beautiful to watch them like that. ಆಮೇಲೆ ಅದಕ್ಕಿಂತ ಹೆಚ್ಚು Genelia ಅವರಿದ್ದಾರೆ, ಅವ್ರ ಬಗ್ಗೆ ಹೇಳ್ಬೇಕು 100%. She is so fantastic. ಅವ್ರ ಡಾನ್ಸ್ ಮಾತ್ರ ಅಂತಲ್ಲ, ಏನ್ ಆಕ್ಟಿಂಗ್ ಇರ್ಬೋದು, ಆಮೇಲೆ basically a good human being I watch. ನಾನು ಅವ್ರ ಜೊತೆ ಒಂದು ಸತ್ಯ ಅಂತ ಒಂದು ಸಿನಿಮಾ ಮಾಡಿದೆ. I think she is fantastic. ಅವ್ರ ಎನರ್ಜಿ ಲೆವೆಲ್ ಬಗ್ಗೆ ಮಾತಾಡಿದ್ವಿ. She is very ಯಾವಾಗಲೂ ಎನರ್ಜೆಟಿಕ್ ಆಗಿರ್ತಾರೆ ಸೆಟ್ಸ್, ತುಂಬಾ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ರವಿ ಸರ್ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನಾವೆಲ್ಲ ಜೊತೆ ಬಂದ್ರು. ರವಿ ನಾವಿಬ್ರು I think ನಮ್ ಜೀವ ಇಬ್ಬರದ್ದು ಒಂದೇ. ಆಲ್ವೇಸ್ we all ಇವಾಗ ಇಂಡಸ್ಟ್ರಿಲಿ ನಾವಿಬ್ರು ಜೊತೆ ಬಂದು, ನನಗಿಂತ ಸೀನಿಯರ್ ಆಕ್ಚುಲಿ ಜೊತೆ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ. ಒಂದ್ ಕಡೆ ಒಂದ್ಸತಿ ನನ್ಗೂ ಅವ್ರಿಗೆ ಮನಸ್ತಾಪ ಬಂದಿದ್ದೇ ಇಲ್ಲ. ಆಲ್ವೇಸ್ ಫ್ರೆಂಡ್ಲಿ. ಅವತ್ತು ಅದೇ ಫ್ರೆಂಡ್ಶಿಪ್, ಇವತ್ತು ಇದೇ ಫ್ರೆಂಡ್ಶಿಪ್. ನಾವಿಬ್ರು, ನಾನು ಇಂಡಸ್ಟ್ರಿ ಬರೋಕೆ ಮುಂಚೆಯಿಂದ ಫ್ರೆಂಡ್ ನನಗೆ, ಇಬ್ರು ಇಷ್ಟಿಷ್ಟಿಂದ ಅಷ್ಟೇ ನಾವು. ಸೊ ಅವಾಗಿಂದ ಫ್ರೆಂಡ್ಸ್. ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ, ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. And director, I think amazing is actually. ನನ್ಗೊಂದು ಕತೆ ಹೇಳಿದ್ರು, ಮೋಸ ಮಾಡ್ಬಿಟ್ರು ಅಷ್ಟೇ.
ಸೊ ಒಂದಿದೆ ಸಾಲ ಇದೆ ಅಂತ. So I think it's very good and very amazing director. ನಿಜವಾಗ್ಲೂ ಒಳ್ಳೆ ಟ್ಯಾಲೆಂಟ್ ಇದೆ. ಅಂಡ್ ದೇವಿ ಶ್ರೀ ಪ್ರಸಾದ್ ಬಗ್ಗೆ ಮಾತಾಡೋಕೆ, I think ಒಂದು ಅನದರ್ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. ಅದಕ್ಕೆ ಇಷ್ಟೊಂದು ಇರ್ಬೇಕಾದ್ರೆ ಈ ಸಿನಿಮಾ ಜೂನಿಯರ್ ನಾನು ಇವ್ರು Janardhan eddy ಅವ್ರು ಹೇಳ್ತಾರೆ ನೀವು ಬರಬೇಕು ಅಂತ. 100% ಹೇಳಿದ್ ಕರೆಯೋದೇ ಬೇಕಾಗಿಲ್ಲ ಸರ್, ಯಾಕಂದ್ರೆ it's just like my family come. I want to just bless him. ನನಗೆ ಬಹಳ ಪ್ರೀತಿ ಹುಡುಗನ್ ಕಂಡ್ರೆ ತುಂಬಾ ಪ್ರೀತಿ. ನಾನು ಇವತ್ತು ಶ್ರೀಜನ ಇದ್ದಾರೆ ಅವರು, ಅದು ವೆನೆವರ್ ಡಾನ್ಸಿಂಗ್, ನಾನು ಅವ್ರ ಫ್ಯಾನ್ ಅಂದ್ರೂ ಅದು ತಪ್ಪಾಗಲ್ಲ. ಸುಮ್ಮನೆ ಓವರ್ ಆಗಿರ್ಲಿಲ್ಲ. 100% she dance is very well, very good talent, and she grow more bigger ಅಂತ. Bless you, all the best.
ವೀಕ್ಷಕರಿಗೆ, ಕರ್ನಾಟಕದ ಜನತೆಗೆ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಶಿವರಾಜ್ ಕುಮಾರ್ ಸರ್ ಅವರಿಗೆ ನಾನು ತುಂಬಾ ಸರಿ ಹೇಳ್ಕೊಂಡಿದ್ದೆ, ನನ್ನ ಸ್ಫೂರ್ತಿ ಅಪ್ಪು ಸರ್ ಅಂತ ಹೇಳಿ. ಜಾಕಿ ಸಿನಿಮಾ ತುಂಬಾ ಸ್ಫೂರ್ತಿ ಕೊಡ್ತು ನನಗೆ ನಟನಾಗ್ಬೇಕಂತ ಹೇಳಿ. ನನ್ನ ಜೀವನದಲ್ಲಿ ನಾನು ಮೊದಲನೇ ಬಾರಿ ಸ್ಕೂಲಲ್ಲಿ ಇದ್ದಾಗ ಸ್ಕೂಲಲ್ಲಿ ವೇದಿಕೆ ಮೇಲೆ ಮಾಡಿರುವಂತ ನೃತ್ಯ ಸರ್ ಅವ್ರ ಹಾಡಿಗೆ, ಜೋಗಿ ಸಿನಿಮಾದಿಂದ ಒಡಿ ಮಗ ಒಡಿ ಮಗ ಅಂತ ಹಾಡಿದ್ದಲ್ಲ ಸರ್, ಅದಕ್ಕೆ ಫಸ್ಟ್ ಸರ್ ನಾನು ಹಾಡಿದ್ದು. ಸರ್, ಆಕ್ಚುಲಿ ತುಂಬಾ thanks sir ನೀವು ಬಂದಿದ್ದಕ್ಕೆ. ಮೊನ್ನೆ ಇಂಟ್ರಡಕ್ಷನ್ ಆದಾಗ ಬರಕ್ ಆಗ್ಲಿಲ್ಲ ಸರ್, ಬಟ್ ಅವತ್ತು ವಿಡಿಯೋ ಮಾಡಿ ನಿಮ್ ವಿಡಿಯೋ ಮೂಲಕ ಬೆಂಬಲ ತಲುಪಿಸಿದ್ರಿ ಸರ್ ನಮ್ಗೆ. ಇವತ್ತು ನೀವು ಬಂದಿದ್ದು ತುಂಬಾ ಖುಷಿ ಆಗ್ತಿದೆ ಸರ್. ತುಂಬಾ ದೊಡ್ಡ ಶಕ್ತಿ ಸರ್ ನಮ್ ಸಿನಿಮಾಗೆ ನೀವು ಬಂದಿದ್ದು. ಅದೇ ತರ ಮೊದಲನೇ ಶಕ್ತಿ ನಮ್ ಸಿನಿಮಾಗೆ ಸಾಯಿ ಸರ್ ಅವರು. ಅವ್ರ ಬಗ್ಗೆ ತುಂಬಾ ಅಪರೂಪವಾಗಿ ಮಾತಾಡ್ತಾರೆ ಸರ್. ವೇದಿಕೆ ಮೇಲೆ ತುಂಬಾ ಕಮ್ಮಿ ಮಾತಾಡೋದು, ಬಟ್ ಅವ್ರ ಬಗ್ಗೆ ತುಂಬಾ ಹೇಳಕ್ಕಿದೆ. ನನ್ ಚಿಕ್ಕ ಹುಡುಗ ಇದ್ದಾಗ ನನ್ನಲ್ಲಿ ಪ್ರತಿಭೆ ಕಂಡು ಮೊದಲನೇದಾಗಿ ಮುಂದೆ ಹೆಜ್ಜೆ ಹಾಕಿ ಬೆಂಬಲ ಕೊಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ದು ಸಾಯಿ ಸರ್ ಅವರು. ಅದನ್ನ ನನ್ನ ಜೀವನ ಪೂರ್ತಿ ಮರೆಯಕ್ಕಾಗಲ್ಲ ಸರ್. ತುಂಬಾ ಧನ್ಯವಾದ ಸರ್. ನೀವು ನನಗೆ ದೇವರಿದ್ದಂಗೆ ಸರ್, ಅಷ್ಟೇ ಸರ್, ದೇವರಿದ್ದಂಗೆ. ಅದೇ ತರ ಹೇಳ್ಬೇಕಂದ್ರೆ ನಮ್ಮ ನಿರ್ದೇಶಕರು ರಾಧಾಕೃಷ್ಣ ಅವರು 3 ವರ್ಷ ತ್ಯಾಗ ಮಾಡಿದ್ದಾರೆ ಈ ಸಿನಿಮಾಗೋಸ್ಕರ, ನನಗೋಸ್ಕರ. ನನ್ನ ಅಣ್ಣ ಇದ್ದಾಗೆ. ಅವ್ರ ಪ್ರತಿಭೆ ಕೇವಲ ಈ ಸಿನಿಮಾ ಇದು ಮೀರಿ ತುಂಬಾ ಇದೆ. ಅದು ಅವ್ರ ಭವಿಷ್ಯದಲ್ಲಿ ಖಂಡಿತ ನಿಮ್ಗೆ ತೋರಿಸಿ ನಿಮ್ ಮೆಚ್ಚುಗೆ ಪಡ್ತಾರೆ ಅಂತ ಹೇಳಿ ನಾನು ನಂಬ್ತಾ ಇದ್ದೇನೆ. ಅಂಡ್ Genelia ಮೇಡಮ್ ಅವರು, ಮ್ಯಾಮ್, 13 ವರ್ಷ ಆದ್ಮೇಲೆ ತೆರೆ ಮೇಲೆ ಮತ್ತೆ ನೀವು ಬರ್ತಾ ಇದ್ರೆ ನಮ್ಮನ್ನು ನಂಬ್ಕೊಂಡು ma'am. And I pretty sure we have delivered, ma'am. ನಿಮ್ಗೊಂದು ಅದ್ಭುತವಾದಂತ ಹಿಟ್ ಕೊಟ್ಟಿದ್ದೀವಿ ಅಂತ ಹೇಳಿ I can proudly say. ತುಂಬಾ ಅದ್ಭುತವಾದಂತ ಕ್ಯಾರೆಕ್ಟರ್ ನೀವು ಮಾಡಿದ್ದೀರಾ, and you are the most amazing woman I ever met in my life, amazing woman. And ತುಂಬಾ ಪ್ರಮುಖವಾಗಿ ಹೇಳೋದಾದ್ರೆ ರವಿಚಂದ್ರನ್ ಸರ್ ಅವರು. ಮೊದಲನೇ ಸಿನಿಮಾಗೆ ಅಷ್ಟು ಹಿರಿಯ ನಟರ ಜೊತೆ ಮಾಡೋ ಅವಕಾಶ ಸಿಗೋದಿಲ್ಲ ಸರ್ ಯಾರಿಗೂ. ಅದು ಒಂದು ತಿಂಗಳು ಆಲ್ಮೋಸ್ಟ್ 30 ಡೇಸ್ ನಿಮ್ ಜೊತೆ ವರ್ಕಿಂಗ್ ಟೈಮ್ ನನ್ಗೆ ಸಿಕ್ತು. ಅದು ನನ್ನ ಜೀವನದಲ್ಲಿ ಮರೆಯಕ್ಕಾಗಲ್ಲ ಸರ್. ಎಷ್ಟು ಕಲ್ತ್ಕೊಂಡೆ ಸರ್, ನಟನೆ ಆಗಿರ್ಲಿ, ಡಿಸಿಪ್ಲಿನ್ ಆಗಿರ್ಲಿ, ಎಲ್ಲಾ ವಿಚಾರದ ಬಗ್ಗೆ ನಿಮ್ಮಿಂದ ತುಂಬಾ ಕಲ್ತ್ಕೊಂಡೆ ಸರ್. ನಾಳೆ 18ನೇ ತಾರೀಕು ಜನ ನೋಡಿದಾಗ ನಿಮ್ಮಿಬ್ಬರು ನಟನೆ ಮೆಚ್ಚುಗೆ ಕೊಡ್ತಾರೆ ಅಂತ ಹೇಳಿ ಸರ್, ನಿಮ್ ತಕ್ಕಂತೆ ನಾನು ಮಾಡಿದ್ದು ಅಂತ ಹೇಳಿ ಒಂದು ನಂಬಿಕೆ ನನಗಿದೆ ಸರ್. ನೋಡೋಣ ಸರ್, ಜನರ ಆಶೀರ್ವಾದ ಹೇಗಿರುತ್ತೆ ಅಂತ.
ಅಂಡ್ ಗಿರಿಜಾ ಲೋಕೇಶ್ ಅಮ್ಮ ಅವರು ನಮ್ಮ ಸಿನಿಮಾದ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಪ್ರಮುಖವಾದಂತ ಪಾತ್ರ ವಹಿಸಿದ್ದಾರೆ. ತುಂಬಾ thanks ma'am, ತುಂಬಾ ಅದ್ಭುತವಾದಂತ ಪಾತ್ರ ಮಾಡಿದ್ದಾರೆ. ಅದೇ ತರಾಗಿ ಪಾಪು ಹೆಸರು ಸಂಹಿತಾ ಅಂತ ಹೇಳಿ ಫ್ಲಾಶ್ ಬ್ಯಾಕ್ ಅಲ್ಲಿ ಒಂದು ಅದ್ಭುತವಾದಂತ ಪಾತ್ರ ಮಾಡಿದ್ದಾರೆ ಹುಡುಗಿ. ತುಂಬಾ ಅದ್ಭುತವಾದಂತ ಭವಿಷ್ಯ ಇದೆ ಅವ್ರಿಗೆ. ಒಳ್ಳೇದಾಗ್ಲಿ ಅಮ್ಮ ನಿಮ್ಗೂ. ನಮ್ಮ ತಂದೆ ಅಂದ್ರೆ ತುಂಬಾ ತ್ಯಾಗ ಮಾಡಿದ್ದಾರೆ ನನಗೋಸ್ಕರ ನಮ್ಮ ತಂದೆ. ನಾನು ನನ್ನಲ್ಲಿ ಇರುವಂತ ಛಲ, ನನ್ನಲ್ಲಿ ಛಲ ತುಂಬಿದ್ದೆ ನಮ್ಮ ತಂದೆ. ತುಂಬಾ ಹೇಳಿದ್ರೆ ಭಾವುಕನಾಗ್ತೇನೆ ಬಹಳ ವಿಚಾರದ ಬಗ್ಗೆ. ಮುಂದೆ ಮಾತಾಡ್ತೇನೆ ಆ ವಿಚಾರದ ಬಗ್ಗೆ. ಬಟ್ ಇಂಥ ಅದ್ಭುತವಾದ ತಂದೆಗೆ ಮಗನಾಗಿ ಹುಟ್ಟಿದ್ದು ನನ್ನ ಪುಣ್ಯ ಅಷ್ಟೇ. ಅಂಡ್
ನಮಸ್ಕಾರ Bangalore.
ಸರ್, ಮುಂದೆ ಓಡಾಡ್ಬೇಡಿ sir. Flash flash.
So, my last film was with Shivraj Kumar sir, Satya and Love. And that was an extremely special film. And after all these years, I'm coming back with Junior, with Kireeti. So it's even more special. But honestly, I don't think there are any newcomers here on stage because they are amazing. And in these 10 years break, 10, 13 years break that I took, I think I came on set like a newcomer, and I would learn every day something from Sreeleela, something from Kireeti, because they are superb. And I've done a lot of films, I know I have acted with a lot of newcomers, but these aren't newcomers, they're just next level.
Sir,
Sreeleela is beautiful, she's a beautiful dancer, she sizzles on screen. Kireeti, I think he's a wonderful, wonderful actor, and I think the industry is very, very lucky to have him.
Sir, ಓಡಾಡ್ಬೇಡಿ sir ಮಧ್ಯದಲ್ಲಿ.
He's really someone of superstar level, and I wish you all the best from the bottom of my heart. I was very lucky to have superstars teach me. I had a wonderful time with Satya.
ಇರಿ ಸರ್, ಇರಿ ಸರ್, Camera ಇದೆ.
ಎಲ್ಲರಿಗೂ ನಮಸ್ಕಾರ.
ಮುಂದೆ ಮಾತಾಡ್ಬೇಡಿ ಸರ್. ಮುಂದೆ ಹೋಗಿ ಸರ್ ಮಾತಾಡಕ್ಕೆ.
Belated happy birthday Shivu. ನೋಡಿ, ಅಲ್ಲಿಂದ ಶಿವು ಶಿವ ಇರ್ಬೇಕು ನವೀನ್ ಬಾಯ್.
ಆಕ್ಚುಲ್ ಆಗಿ ಪ್ರತಿ ಸಾರಿ ತಮಾಷೆಯಿಂದ ಶುರು ಆಗ್ಬೇಕು ಅಂತ ಅನ್ಕೊಂಡು ಬರ್ತೀನಿ ನಾನು. ಆದ್ರೆ ಇವತ್ತು ನನಗೆ ಅದು ಅನಿಸ್ತಾ ಇಲ್ಲ, ಯಾಕೋ ತುಂಬಾ ಎಮೋಷನಲ್ ಅಂತ ಅನ್ಸುತ್ತೆ ನನಗೆ. ಈ ಸಿನಿಮಾ ಬಂದ್ಬಿಟ್ಟು the father's dream, ಒಂದು ಅಪ್ಪನ ಕನಸು. ಅವ್ರ ಕನಸೆ ಜೂನಿಯರ್. ಅದು ಬಿಹೈಂಡ್ the screen ಆಯ್ತು. On the screen my Junior, ಅದು ನನ್ನ ಕನಸು. ಈ ಸಿನಿಮಾ ಒಂದು 3 ವರ್ಷ ಟ್ರಾವೆಲ್ ಆಗಿದ್ವಿ. ಅದು ಅಷ್ಟು ಸಿಂಪಲ್ ಆಗಿ ನಡೆದಂತ ಸಿನಿಮಾ ಅಲ್ಲ ಅದು. ಬಿಹೈಂಡ್ the screen ಕೂಡ ಸಾಕಷ್ಟು ಫ್ಯಾಮಿಲಿ ಆಗುವಂತ ಒಂದು ಎಮೋಷನ್ಸ್, ಪೇನ್ ಸಮೇತ ಈ ಸಿನಿಮಾ ಸಾಗಿಕೊಂಡು ಬಂದಿದೆ. ಎಷ್ಟು ಪೇನ್ ಬಿಹೈಂಡ್ the screen ಆಯ್ತೋ ಅಷ್ಟೇ ಪೇನ್ ಸಿನಿಮಾ ಒಳಗೂ ಇದೆ. ಅದು ರಾಧಾಕೃಷ್ಣ ಅವರು ಬರೆದಿರುವಂತ ಕಥೆಯಲ್ಲಿ ಅಷ್ಟು ನೋವು ಅಡಗಿದೆ ಸಿನಿಮಾದಲ್ಲಿ. ನನಗೆ ಈ ಸಿನಿಮಾ ಅಂದ ತಕ್ಷಣ ಫಸ್ಟ್ ಮೊನ್ನೆನೆ ಸ್ವಲ್ಪ ಸ್ವಲ್ಪ ಸಿನಿಮಾ ನೋಡಿದ್ದು ನಾನು. ನನ್ನ ಹೆಂಡತಿನ ಜೊತೆಯಲ್ಲಿ ಸಿನಿಮಾ ನೋಡೋದು. ನೋಡಿದ ತಕ್ಷಣ ಫಸ್ಟ್ ನೆನಪಾಗಿದ್ದು ನನಗೆ ಮತ್ತೆ ಮಾಣಿಕ್ಯ ನೆನಪಾಗ್ತದೆ ನನಗೆ. ಅಲ್ಲಿ ಒಂದು ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ ಸುದೀಪ್ಗೆ. ಫಸ್ಟ್ ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಗ. ಅದಾದ್ಮೇಲೆ ನನ್ನ ಹೆಂಡತಿ ಹೇಳಿದ್ದು, ಈ ಸಿನಿಮಾ ಅದೇ ತರ ಅನ್ಸುತ್ತೆ ನನ್ನ ಸಿನಿಮಾ ನೋಡ್ತಿದ್ದೆ ಅಂದು. ತುಂಬಾ ಖುಷಿ ಆಯ್ತು. ಬಟ್ ರಾಧಾಕೃಷ್ಣ ಅವರು ನಿಮಗೆ ಒಂದು ಚಿತ್ರದ ಕಥೆ ಹೇಳಬೇಕು ನಾನು. ಅವ್ರು ಹೇಳ್ಬೇಡ ಅಂತ ಹೇಳಿದ್ರು ಕೂಡ ನನಗೆ ಹೇಳಕ್ ಇಷ್ಟ ಆಗುತ್ತೆ. ನಾನು ಒಬ್ಬ ಅಪ್ಪನೇ ಸಿನಿಮಾದಲ್ಲಿ, ಆದ್ರೆ ಸಾಧಾರಣವಾದ ಅಪ್ಪ ಅಲ್ಲ. ಒಂದು ಅಪ್ಪ ತನ್ನ ಮಗನ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಅಂದ್ರೆ, ಆ ಭಯ ಅನ್ನೋದು ಪ್ರೀತಿ ಸಮೇತ ಟ್ರಾವೆಲ್ ಮಾಡುತ್ತೆ. ಆ ಭಯದಿಂದ, ಅಪ್ಪ ಕೊಡೋ ಭಯದಿಂದ ಮಗನ ಅನುಭವ ಕಿತ್ಕೊಂಡ್ಬಿಡ್ತಾರೆ. ಅಂದ್ರೆ ಮಗ ಬಿದ್ರೆ ಇಲ್ಲಿ ಏಟ್ ಬಿಡುತ್ತೋ ಅಂತ ಇಟ್ಕೊಂಡ್ಬಿಡೋದು, ಮಗ ಅದೇನೋ ಮಾಡಿ ಏನೇನು ಇಟ್ಕೊಂಡ್ಬಿಡೋದು. ಬಟ್ ಒಂದು ಅನುಭವ ಕಿತ್ಕೊಳ್ಳೋದಿದೆಯಲ್ಲ, ಅದು ಒಬ್ಬ ಅಪ್ಪನಿಗೆ ಹೋಗ್ತಾ ಹೋಗ್ತಾ ಅನ್ಸಕ್ಕೆ ಸ್ಟಾರ್ಟ್ ಆಗ್ತದೆ, ಎಂತ ಕ್ರಿಮಿನಲ್ ನಾನು, ಎಂತ ವಿಲನ್ ನಾನು, ಎಂತ ತಪ್ಪು ಮಾಡಿದೆ. ಒಬ್ಬರ ಹತ್ರ ಅನುಭವ ಕಿತ್ಕೊಳ್ಳೋದು ಹಿಂಗಾಗುತ್ತೆ. ಸೊ ಅಂತ ಒಂದು ಕಥೆಯನ್ನ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಬರೆದಂತ ರಾಧಾಕೃಷ್ಣ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು.
So sweet.
ನಗ್ತಾ ನಗ್ತಾ ಬಾಳಿ ನೀವು 100 ವರ್ಷ, ಎಂದು ಹೀಗೆ ಇರಲಿ ಹರ್ಷ ಹರ್ಷ. Happy birthday Shivanna.